MithunRai ಈತ ಒಟ್ಟುಗೀರ್ನ PilinalikePratishtana ಬೊಕ್ಕ Nammatv ಸೇರಿಗೆ ನಡ್ಪುನ ಚಿತ್ತಿನ ಬಂತ PiliNalikePratishtana ಬೇತೆ ಕೆಲವು ಕಾರ್ಯಕ್ರಮ ಒಂದೊಂದು ಈ ಸರಿ ಒಂಜಿ ಒಂಜಿ ಸರಕಾರಿ ಶಾಲೆದ
ಅಂದ್ ಒಂಜಿ ಸರಕಾರಿ ಶಾಲೆನ್ 10ನೇ ವರ್ಷಕ್ಕೋಸ್ಕರ ಒಂಜಿ ಸರ್ಕಾರಿ ಶಾಲೆನ್ ದತ್ತು ದೆಪ್ಪುನಂಚಿನ ಒಂಜಿ ಕಾರ್ಯಕ್ರಮಕ್ಕೆ ಕೈಪಾಡ್ದ. ಅಂಚನೆ ಒಂಜಿ ಮುಜಿನಾಲ್ ಉಡುಪಿದ ಒಂಜಿ ಸಮಾಜ ಸೇವಕರೇನು ಒಂಜಿ ನಾಲೈದು ಜನಕ್ಲೇನು ಗುರುತಿಸಾವನಂಚಿನ ಕೆಲಸ ಕಾರ್ಯ. ಈ Pili Nalike ವೇಷಧಾರಿ ಏರ್ಪುರ ನಿಧನ ಆತೇರ ಐಟ್ ರಡ್ಡು ಮೂರು ಜನಕ್ಲೇನು ಗುರುತಿಸಾದ್ ಅಕ್ಲ ಕುಟುಂಬಗ್ ಸಹಾಯಧನ ಕೊರ್ಪುನಂಚಿನ ಕೆಲಸ ಕಾರ್ಯ ನೇನು ಪೂರ PilinalikePratishtana ದ ವತಿಡ್ದು ಮಲ್ತೊಂದುಲ್ಲ.
ನಡೆದು ದುಂಬುಲರ ನಮ್ಮ ಪಂತ ಅಂಡ್ ಕುಡರ ಅಕಲ ಗಮನ ಕನ್ಪಿನಿ ಪಿಲಿ ಪಾಡ್ನಂಚಿತ್ತಿನ ಕಲಾವಿದರ್ನ
ಏರ್ಲ ವಾ ಪಿಲಿ ವೇಷ ಪಾಡ್ನಂಚಿನ ಕಲಾವಿದೇರ್ IAS officer ಆವೋಡು ಪನ್ಪುನಂಚಿನ ಆಸೆ ಉಂಡ, IAS ಕಲ್ತೊಂದುಲ್ಲೇರ, MBBS ಕಲ್ತೊಂದುಲ್ಲೇರ, engineering ಕಲ್ತೊಂದುಲ್ಲೇರ, ಈ ಕಲ್ಪುನಂಚಿನ ಕಲಾವಿದರ ನಕಲು ಮುಗ್ಧವಾದ ಅಕುಲು ಎನ್ನ ಕಾಂಪಿಟೇಷನ್ಗೆ ಬರೋಡೊಂದಿಚ್ಚ ಪಿಲಿವೇಷ ಪಾಡ್ದು ಒಂಜಿ ತಂಡದೊಟ್ಟಿಗೆ ಇತ್ತೊಂದಿತ್ತೆರ್ನಾಂಡ ಆ ತಂಡದ ಕಲಾವಿದಾಗ ಖಂಡಿತವಾದ PilinalikePratishtana ದ ವತಿರ್ದು ಅಕ್ಲೆಗೆ ಪ್ರೋತ್ಸಾಹ ಮಲ್ತದ್ದು ಅಕುಲು IAS ಆದ್ ಅಕುಲು ಡಾಕ್ಟರ್ ಆದ್ ಇಂಜಿನಿಯರ್ ಆಪನ ಮುಟ್ಟ ಎಂಕಲ್ನ ಸಾಕಾರ ಅಕ್ಲನೊಟ್ಟಿಗೆ
MBBS ಅವಡ medical engineering ಬಹುಶಃ CA ಮಲ್ಪನಕಲಾಗ CA ಮಲ್ಪನಕಲೆಗ್ಲ ಬರ ಉನ್ನತ ಶಿಕ್ಷಣ ಪ್ರತಿಯೊಂದು
ಏರೆಗ್ಲ ಎಡ್ಡೆ ಉನ್ನತ ಶಿಕ್ಷಣ ಏರುಪುರ ಆಸೆ ಅಂಚೆ ಎನ್ನ ಉದ್ದೇಶದಾಯಕ ಬಂಡ ಈ ಕಲ್ಲೆಡ್ಲ ಜನಕ್ಲನ ಜೀವನ ನಡಪೋಡು ಪೊರ್ಲಾವೋಡು.
ನಡಪೋಡು ಪೊರ್ಲು ನಡಪೋಡು.
ಈ ಕಲೆಟ್ ಒಂಜಿ ಪಿಲಿವೇಷ ಪಾಡ್ನ ಒಂಜಿ IAS ಅಧಿಕಾರಿ ಆಯಂದಾಂಡ ಈ ಕಲೆ ಖಂಡಿತವಲ್ಲ ನಶಿಸುಜಿ.
ಬಹುಶಃ ಈರ್ನ ಪಾತೆರ ದೊಡ್ಡಗು ಉಡುಪಿ ಡಂಜನಲ್ಲೆರ್ ಕಲ್ಕೂರ್ ಅಂದಾರ ಪುದಾರ್ BMW car ಪಿಲಿ ಪಾಡಂದೆ ಪ್ರತಿ ವರ್ಷ ಎಲ್ಲ ಬರ್ಪೇರು.
ಮಸ್ತ್ ಜನ ಉಲ್ಲೇರಂಚ ಯಾನ್ ಪಂಡಿತೆ ಪೋಯ್ ವರ್ಷ ಬ್ಯಾಂಕ್ದ ಮ್ಯಾನೇಜರ್ನ ಮಗೆ ಬೈದಿರು, ನಮ್ಮ ತಂಡ ಕಾಂಪಿಟಿಷನ್ಗೆ ಬೈದಿರು ಪಿಲಿವೇಷ ಪಾಡೊಂದು ಅಂಚ ದುಪ್ಪುನಾಗ ಎಂಕ್ಲಿಗೆ ಲಾಸ್ ಐತೆ.
ಹ್ಞೂ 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 ಒಂಜಿ ಲೆಪ್ಪುಡು. ಹಲೋ
ಹಲೋ,
ನಮಸ್ಕಾರ ಅಣ್ಣ, ಪಲ್ಲೆಲ್ಲ
ನಮಸ್ತೆ.
ಅಣ್ಣ ಪುದರ್ ಅಣ್ಣ ಇರ್ರ?
ನಮಸ್ತೆ ಮಿಥುನಣ್ಣ, ಸುಖೀಲ್ ಬಂದ್ರು ಸುಖೀಲ್ ಬಂದ್ರು.
ಹಾಂ ಪಲ್ಲೆ ಅಣ್ಣ, ಪಾತೆಲ್ಲ ಅಣ್ಣ.
ಮಸ್ತ್ ಖುಷಿ ಅಂದ್ರೆ ನಮ್ಮ ಮಿಥುನನ್ನೇ ಪಿಲಿ ನಲಿಕೆದ ಅನ್ನುವಂಥದ್ದು.
ಹ್ಞೂ
ಒಂಜಿ ಡೆಕೆಡ್ ಅಂಡ್ 10 ವರ್ಷ ಅಂಡ್
ಹಾಂ
ನಮ್ಮ ಎಲ್ಲಿಯಾದ್ರೂ ತೂತಿನ PilinalikEಗೆ ಮೇನ್ ಕಾರಣನೇ ನಮ್ಮ ಮಿಥುನನ್ನೇ. ದೇವರಾರಿಗೆ ಆಶೀರ್ವಾದ ಆರೋಗ್ಯ ಮಾತ ಕೊಟ್ಟು ಕಾಪಾಡುದು ನಡ್ಕೊಂಡು.
Thank you, thank you, thank you,
ಸರಿ ಅಣ್ಣ,
ಮಿಥುನಣ್ಣ Sukhil.
thank you, thank you hero, thank you very much ಅಮ್ಮ. Thanks ಅಮ್ಮ.
ಸೊಲ್ಮೇಲೆ ಅಣ್ಣ, ಸೊಲ್ಮೇಲೆ. ಇತ್ತ ಕಾರ್ಯಕ್ರಮ ಏತು ಗಂಟೆಗೆ ಶುರು ಆಪುಂಡು ಕೆಲವರ ಪ್ರಶ್ನೆ ಇರು ಸುರುಟೆ ಬಂಡಾರು ಬೇಗ ಮತ್ತೆ ನಮ್ಮ ಹತ್ರ ಸರಿಟು ಕುಲ್ಲಾರೆ.
ಈ ಸತಿ 11 ಗಂಟೆಗೆ ಆರಂಭ ಮಲ್ಪ.
ಹಾಂ
10ನೇ ವರ್ಷ ಸಮಯದಲ್ಲ ನಮ್ಮ ಆ ಒಂಜಿ ಶಿಸ್ತನ್ನು ನಮ್ಮ ಪಾಲನೆ ಮಲ್ಪೊಡು. ದಯಪಂಡ ಈ
ಈರ್ನ ಪಾತೆರ ದಡ್ಡಗು ಒಂಜಿ ಪಾರ ಪನೊಡೇರ ಅವು ಕುಸಿಟ್ಲ ಅಂದು ಒಂಜಿ ಲೆಕ್ಕಡು ಬೇಜಾರ್ಲ ಅಂದು. ನಮ್ಮ ನೆರ್ದುಂಬು ಪಿಲ್ನಲ್ಗೆ ಅಪ್ಪನ ಪೊಂಜೋಲು ಕಾಡು ಬತ್ತು ಕುಲ್ನಕುಲು ಲಕ್ಕದ ಪಿದೈ ಪೋಪುಜೇರು ಒನಸುಲ ಮಲ್ಪುಜೇರು ಚಾಲ ಬರ್ಪುಜೇರು ಬಹುಶಃ ದೇವಂಡ ಬುಂಡ ಸೀಟ್ ತಿಕ್ಕುಜಿಂದು ಪರಿಸ್ಥಿತಿ ಅಂಚ ಆತೊಂಜಿ ಆಸಕ್ತಿ.
ಯಾ ಪಂಡೆತ್ತೆ ಇಂದಕ್ಕೆ ಜಾತಿ ಇಂದಕ್ಕೆ ಪ್ರಾಯ ಒಂದು ರಡ್ಲ ಮೀರ್ದುಪ್ಪುನಂಚಿನ ಒಂಜಿ ಕಲೆ ನಮ್ಮ ಜಿಲ್ಲೆ ಇತ್ತಂದಾಂಡ ಅವು Pili Nalike.
ಹ್ಞೂ ಹ್ಞೂ ಖಂಡಿತ. ಹಲೋ ನಮಸ್ಕಾರ ಅಣ್ಣ, ಏರು?
ಹಲೋ, ನಮಸ್ತೆ, ದೇವರಾಜ್ ಕಷ್ಟಪದವರು.
ಪಲ್ಲೆಣ್ಣ ಪಾತಿರ್ಲಣ್ಣ.
ನಮಸ್ತೆ ಮಿತ್ರಣ್ಣ.
ದೇವರಾಜ್ ಪಲ್ಲೆ ನಮಸ್ಕಾರ.
ಬಾರಿ ಬರ್ಲ ಒಂದು ಕಾರ್ಯಕ್ರಮ 10 ವರ್ಷದ
ಯಾನ್ ಪಂಡತೆ ಈ ಕೆಲವು ಎಂಕ್ ದೇವರಾಜ್ನ ಪರಿಚಯ ಉಂಡು, ಆರ್ ಕಕ್ಕೆ ಪದವದಾರು ಅಂಡ ಪಿಲಿನಲಿಕೆ ದಪ್ಪಗ ಒಂಜಿ ವಾಲಂಟಿಯರ್ ಅದು ಬತ್ತದ ಪಿಲಿನಲಿಕೆದ ಕೆಲಸ ಕಾರ್ಯ. ಯಾನ್ ಈ ಸಂದರ್ಭ ಮಾತ ಎನ್ನ ಎಂಕ್ ಕೆಲವು ವಾಲಂಟಿಯರ್ನ ಎಂಕ್ ಪುದರ್ಲ ಗೊತ್ತುಜ್ಜಿ, ಅಕ್ಲನ ಅಡ್ರೆಸ್ಲ ಗೊತ್ತುಜ್ಜಿ, ಅಕುಲ್ ಬರ್ಪುನೇ ಪಿಲಿನಲಿಕೆದ ಸಂದರ್ಭ ಅಂಚಿನ ಅಕ್ಲೇರ್ದೋಸ್ಕರ ಒಂಜಿ ಕಲಾಭಿಮಾನಿಲು ಒಂಜಿ ಪಿಲಿನಲಿಕೆ ಸಂಸ್ಥೆ ಡುಪ್ಪುನಂಚಿನ ಸ್ವಯಂ ಪ್ರೇರಿತ ವಾಲಂಟಿಯರ್ ನಕುಲು ಅಕ್ಲೇರ್ದಗೋಸ್ಕರನೇ ಯಾನ್ ಇಜ್ಜಿನ ಯಾನ್ ಸ್ಟೇಜ್ ಮಿತ್ತುಕುಲು ನೈ ಎಂಕ್ ಕಾಂಡೆಡ್ ರಾತ್ರಿ ಇಂಚಿನ ಪುಣದು ಅವಳು ಗೊತ್ತು ಪೂಜೆ. ಈ ಕಾರ್ಯಕ್ರಮನು ಪೊರ್ಲುಡು ನಡಪಾವಡಿತ್ತಂಡ ಐಕ್ ಮೂಲ ಕಾರಣ ಎನ್ನ ಈ ಪಿಲಿವೇಷದ ಅಭಿಮಾನಿಲು, ಈ ಕಲೆತ ಅಭಿಮಾನಿಲು, ಈ ಕಾರ್ಯಕ್ರಮದ ಅಭಿಮಾನಿಲು. ಮೆಕ್ಲೆಗ್ ನಿಜವಾದ್ಲ ಎಂಕ್ಲೆಡ್ದು ಕೊರ್ರೆ ಅಕ್ಲೆಗ್ ದಾಲೆಜ್ಜಿ ಆಂಡ ಖಂಡಿತವಾದ್ಲ ಎಂಕಲ್ನ ಉಡಲಿಡು ಶಾಶ್ವತವಾದ್ಲ ನಿಕ್ಲೆಗ್ ಪ್ರೀತಿ, ನಿಕ್ಲ ಮಿತ್ತು ವಿಶ್ವಾಸ, ನಿಕ್ಲ್ನ ವಾ ಸಂದರ್ಭ ಎಂಕುಲು ನಿಕ್ಲ್ನೊಟ್ಟಿಗೆ ಗಟ್ಟಿಡೆ ಉಲ್ಲ.
ಹಲೋ, ಸರಿ ಅಣ್ಣ, ಕಾರ್ಯಕ್ರಮದ ಅಕೇರಿದಂಚು ಬರೊಂದುಲ್ಲ. ಪಿಲಿ ನಲಿಕೆದ ಬಗ್ಗೆ ಪಾತೆರಣ್ಣೊಂದಂಡ ಲೆಪ್ಪು ಕೊರ್ಲೆ ಅಶ್ಪತ್ ಮೋಜ್ ಅಶ್ಪತ್ರಡ್ಡು 39 40 10. ಕಾಂಡೆ 7 ಗಂಟೆ ಶುರು ಕಡೆ ಪಂಡ
ಕಾಂಡೆ 11 ಗಂಟೆಗೆ ಕ್ಲಪ್ತ ಸಮಯ 11 ಗಂಟೆಗೆ ಶುರು ಮಲ್ಪ ಈ ಸತಿ ಸಮಯದ ನಮ್ಮ ಸಮಯ ನಮ್ಮ ಸರಿಯಾದ
ಹೆಚ್ಚಾದ ಸ್ವಾಮಿ ಉದ್ಘಾಟನೆ
ಸ್ವಾಮಿಲೆಡ ಉದ್ಘಾಟನೆ ಮಲ್ಪಾದು. ದಾಯಕ್ ಪಂಡ ನಮ್ಮ ಆಪುನಂಚಿನ ಮಣ್ಣಗುಡ್ಡ, ನಮ್ಮ ಆಪುನಂಚಿನ ಈ ಜಾಗೆ, ಈ ಮಂಗಳಾ ಸ್ಟೇಡಿಯಂ ಐತ ಸುತ್ತಮುತ್ತ ಫ್ಲಾಟ್ ಪೂರ ಉಂಡು. ನಮ್ಮ ಮಸ್ತ್ ಲೇಟ್ ಮುಟ್ಟದಿ ಅಂಡ ಪ್ರಾಯದಕ್ಕಲು ವೃದ್ಧರ್ನಕುಲು ಉಪ್ಪುನಂಚಿನ ಜಾಗೆ ಏರೆಗ್ಲ ನಮ್ಮ ತೊಂದರೆ ಆರಬಲ್ಲಿ ಮಾತೆರೆಗ್ಲ ಖುಷಿ ಅವಡು ಒಂಜಿ ನೂಲ್ದಾತ ಸಮಸ್ಯೆ ಒರಿಗ ಆರಬಲ್ಲಿ ತೊಂದರೆ ಆರಬಲ್ಲಿ. ಅದಕ್ಕೋಸ್ಕರ 11 ಗಂಟೆಗಂತೂ ಮಾತೆರ್ಲ 11 ಗಂಟೆಗೆ ಬಲ್ಲಿ ಮಲ್ಲ ಮಲ್ಲ ಕ್ರಿಕೆಟರ್ ನಕುಲು ಕಾಂಡೆದ ಪೊರ್ತುಗೆ ಸತಿ ಬರ್ಪೇರು.
ಕೆಲವರು ಬಯ್ಯ ಮಾತ್ರ
ಕಾಂಡೆನೆ ದಾಯಪಂಡ ಕೆಲವರು ಬರ್ಪುನು ದೂರಡ್ದು ಡೆಲ್ಲಿ ಹಿಡಿದು ಬರ್ಪೇರು. ಅಕ್ಲೆ ಪಿರಪು ಓಡಂಡ ಬೇಗದ ಫ್ಲೈಟ್ ಇಡಿ ಅಕ್ಲಿನ ಕಡಪ ಓಡು. ಅಕ್ಲೆಗ್ ಬೆಂಗಳೂರು ಬತ್ತಿನ ಅಕ್ಲೆ ಖಾಲಿ ರಾತ್ರಿ 10:30 ಗಂಟೆದ ಫ್ಲೈಟ್ ಉಂಟು. ಬಾಕಿದ್ನಕುಲು ಪೂರ 7 ಗಂಟೆ ದುಂಬು ಅಕ್ಲೇನು ಕಡಪ ದಾವಡು. ಅಂಚಾದುಪ್ಪುನಾಗ ಕಾಂಡೆದ ಪೊರ್ತುಗೆ ಜಾಸ್ತಿ ಈ ಸತಿ
ಬಿನ್ನೆರ್
ನಕುಲು ಬರ್ಪೇರು.
ಹಲೋ
ಹಲೋ, ನಮಸ್ಕಾರ.
ನಮಸ್ಕಾರ. ಏರಣ್ಣ?
ದೀಪಕ್ ಒಂದು ಬಾತೇರು.
ಪಲ್ಲೆಣ್ಣ ಪಾತಿರ್ಲೆ.
ಮೇರ್ಗೋಡಲ್ಲಿ ನಮ್ಮ ಸರ್ ಸರ್ ಅಣ್ಣ ಅಣ್ಣ ಅಣ್ಣ
ಪಲ್ಲೆ ಪಲ್ಲೆ ದೀಪಕ್. ನಮಸ್ಕಾರ ಪಲ್ಲೆಣ್ಣ.
ದಾದ ಸರ್ ಯಾರು ಮಲ್ಲ ಫ್ಯಾನ್ ಇರ್ನ actually.
Thank you very much ಅಣ್ಣ, thank you.
ಮಲ್ಲ ಫ್ಯಾನ್, ಮಲ್ಲ ಫ್ಯಾನ್ ಆಕ್ಚುಲಿ.
ಬಲೆ
ಎದು ಎದುರು ಮತ್ತೆ ಇಜ್ಜಿ ಮಾತ್ರ ಮಲ್ಲ ಫ್ಯಾನ್.
ಬಲೆ ಪಿಲಿನಲಿಕೆ ದಪ್ಪಗ ಬಲೆ ತಿಕ್ಕಲೆ ನಾನು.
ಸರ್ ದಾಲ ಅಣ್ಣ ದಾಲ ಪಟ ಈರ್ ಪೂರ ಒಗ್ಗಟ್ಟು ತೂದು ಇದು ಮಂದೊಂದುಲ್ಲ ಸರ್, ಅವು ಬಾರಿ ಖುಷಿ ಎಂಕ್ಲೆಗ್.
ಮಸ್ತ್ thanks ಅಣ್ಣ, ಮಸ್ತ್ thanks.
ಐಟ್ ಬಾ ಪಾಟ್ ಇಜ್ಜಿ ಐಟ್ ದಾಲ ಇಜ್ಜಿ, ಬಟ್ ಎನ್ನಕ್ಲು ಮಸ್ತ್ ಎನ್ನರು ಸಬೇತೆ, ಬಟ್ ಇದು ಮಸ್ತ್ ಇನ್ನಟ್ಟು ಹೋಂದುಲ್ಲ.
ಒಂದು ಊರ ಕಲ್ಮಶ ಇಜ್ಜಂದೆ ಮಲ್ಪುನ, ಮನಸ್ಸು ಸ್ವಚ್ಛತೆ ಮಲ್ಪುನ, ಅಂಚಾದುಪ್ಪುನಾಗ ಒಯ್ತಲ್ಲ ಮಂಡೆ ಹೆಚ್ಚು ಅಪ್ಪಗ ರಾಜ್ಯಕ್ಕೆ ಬರ್ಪುಜು, ಮನಸ್ಸು ಸ್ವಚ್ಛ ಇತ್ತಿಂದ ರಾಜ್ಯಕ್ಕೆ ಬರ್ಪುಜು.
ಏಪ್ಪ ಸರ್ ನಮ್ಗೆ ನೀನೋಡು ಎಪ್ಪ ಸಪೋರ್ಟ್ ಇಲ್ಲ ಸರ್ ಎಂಕ್ಲೆ ಎಪ್ಪಾಗಲ.
Thank you, thank you Deepak, thank you very much,
ಈ ಏನು ಏಪ್ಪಲ ಒಂಜಿ ಮಿತ್ತು ಬರೋಡು ಬಂದು ಬಾರಿ ಒಂಜಿ ಮಸ್ತ್ ಒಂಜಿ.
thank you, thank you, thank you very much, thank you, thank you.
ಸೊಲ್ಮೆಲ್ ಅಣ್ಣ, ಸೊಲ್ಮೆಲ್ ಸೊಲ್ಮೆಲ್. ಕುಡೊಂಜಿ ಹೆಚ್ಚದು ನಮ್ಮ Pili Nalike ತೂಣುಂದಣ್ಣ ಒರ್ಂಬ ಕೂಟದ ಒರ್ಂಬ ಟೀಮ್ ದಕುಲು ಎತ್ತಿನ ಹೆಚ್ಚದು ಈ ಸರಿ 10.
10ನೇ ವರ್ಷಕ್ಕೆ 10 ತಂಡ, ಒಂಜಿ ತಂಡಕ್ಕೆ ಹೊಸ ತಂಡಕ್ಕೆ ಅವಕಾಶ ಕೊರ್ಪುನು, ಒಂಜಿ ಸತಿ ಹೊಸ ತಂಡ ಉಂಟು.
ಹಾಂ ಹ್ಞೂ ಕುಡೊಂಜಿ ಬಾರಿ ಮಲ್ಲ ಪ್ರಶ್ನೆ ಜನಕಲ್ಡ ಐಟ್ಲ ವಿಶೇಷವಾದ ಪಿಲಿ ಕೂಟದ ಕಲ್ಡ ಎಂಕಲೆಗೆ ಚಾನ್ಸ್ ಇಕ್ಕುಂಡ ಪಿಲಿ ಟೀಮ್ ದಕುಲಿಕೆ ಅನ್ನೊಂದಿಲ್ಲ
ಪ್ರತಿ ವರ್ಷ ಒಂಜಿ ತಂಡಕ್ಕೆ ಅವಕಾಶ ಕೊರ್ಪು.
ನಂದು ಅವಿನ ಎಂಚ ದೆಪ್ಪು ಅರಂದು ಮಾನದಂಡೆ ಪ್ಯಾರಾಮೀಟರ್ ಏನು ಹಾಂ
ಪ್ಯಾರಾಮೀಟರ್ ಪಂಡ ಅಖಿಲ್ನ ಅಭ್ಯಾಸ ಎಂಚುಂಡು, ಅಕುಲು ಆ ರೀತಿ ಅಕುಲು ಪ್ರಾಕ್ಟೀಸ್ ಮಲ್ತಿದ್ದೇರು, ಅವೇನು ಪೂರ ತೂದು ಒಟ್ಟಾರೆ ಒಂಜಿ ತಂಡ ಆಗ್ತದೆ ಯಾನ್ ಸತಿ ಬರ್ಪೆ ಪಂಡ ಜನಕುಲು ತೂಪು ನಕ್ಲೆಗ್ ಈ ಸ್ಪರ್ಧೆನ್ ತೂಪು ನಕ್ಲೆಗ್ ಆತೆ ಖುಷಿ ಅವ್ರು, ಮನೋರಂಜನೆ ಅವರು.
ಹ್ಞೂ ಅಂಚ ಹ್ಞೂ ಹ್ಞೂ
ಪತ್ತೆಕ್ಕೆ ಸತಿ ಪತ್ತೆಕ್ಕೆ 10 ತಂಡದಕ್ಕ ಸಂಪ್ರದಾಯ ಅಲ್ಲ, ಪತ್ತೆಕ್ಕೆ 10 ತಂಡದಕ್ಕುಲ್ಲ ಸೂತ ಲೆಕ್ಕ ಉಲ್ಲೇರು, ಸೂತ ಲೆಕ್ಕ ಉಲ್ಲೇರು.
ಮನೋರಂಜನೆ ಒಟ್ಟಿಗೆ ಸಂಪ್ರದಾಯ ವರಿಪೋಡು. ಹಾಂ ಹಾಂ
ಅಂಚಾದಿಪ್ಪುನಾಗ ನಮ್ಮ ಕೈಕ್ ತಾಟಿಗೆ ಅಂತೂ ತಾಟಿ ಬೊಕ್ಕ ಶೀಲೆ ಕಮ್ಮಿ ಆರ ಸಾಧ್ಯನೇ ಇಚ್ಚಿ, ಸಾಧ್ಯನೇ ಇಚ್ಚಿ.
ಹ್ಞೂ ಒಡ್ಕಪ್ಪು ಒಡ್ಕನೇಜಿ. ಹಲೋ ನಮಸ್ಕಾರ ಅಣ್ಣ.
ಹಲೋ, ನಮಸ್ತೆ.
ಪಲ್ಲೆ ನೇರು
ದೀಪು ಶೆಟ್ಟಿಗಾರ್.
ಅಪ್ಪ ನಮಸ್ಕಾರ ಅಣ್ಣ. ಪಲ್ಲೆ
ನಮಸ್ತೆ ಮಿಥುನ್ ಅಣ್ಣ, ನಮಸ್ತೆ.
ದೀಪು ಬೊಕ
ಒಂಜಿ ದಾದ ಗೊತ್ತ, ನಾನು ಒಂಜಿ ಮೂಜಿ ದಿನದ ದುಂಬುದೊಂಜಿ ಇನ್ಸಿಡೆಂಟ್ ಪನ್ಪೆ. ಮೂಜಿ ದಿನ ದುಂಬೆ ಒಂಜಿ ಮೈಸೂರು ಓದಿತ್ತ.
ಹ್ಞೂ
ಮೈಸೂರುದೊಂಜಿ ರಿಕ್ಷಾ ಡ್ರೈವರ್ ಇಂಚನೆ ಕೆನ್ನಗ ಬಂಡಿರುವ ಮಂಗಳೂರ ಕೆಂಡೇರ್, ಹೌದು ಬಂಡೇರ್. ಅವರದ್ದು MithunRai ಅವರದ್ದು Pili Nalike ಯಾವಾಗ ಬಂದು ಕೆಂಡೇರ್ ಗೊತ್ತಾಯ್ತು.
ಆಡತ್ತ
ಒಂಜಿ ಬಂದು ಮೈಸೂರದ ಒಂಜಿ ಸಾಮಾನ್ಯ ರಿಕ್ಷಾ ಡ್ರೈವರ್ ಮೂಜಿ ದಿನದ ದುಂಬು ಎಂಕಾಯಿನ ಇನ್ಸಿಡೆಂಟ್ ಉಂಡು.
ಅದೇ
ಪಂಡ ನಮ್ಮ ಒಂಜಿ ಪಿಲಿತ ಒಂಜಿ ಪೊರ್ಲುನು ಇಡೀ ದೇಶಾದ್ಯಂತ ಒಂಜಿ ಪಸರಿಸರ ಫಸ್ಟ್ ಕಾರಣ ಏರ್ಪಂಡ ಮಿಥುನನ್ನಿ. ಇನಿ ಬೇತೆ ಬೇತೆ ಕಡೆತ್ ಪೂರೆರೆಗ್ಲ ಒಂಜಿ Pili Nalike ಅಂತ ತೂವರ ಒಂಜಿ ಚಾನ್ಸ್ ದಿಕ್ಕುಡು ಬಂದ ಐಕೊಂಜಿ ಫಸ್ಟ್ ಹೆಜ್ಜೆ ಏರ್ದು ಮಿಥುನನ್ನಿ ಬನ್ನೊಂದು
ಇಜ್ಜಪ್ಪ ಮಿಥುನನ್ಯತ್ತವು ನಿನ್ನ ದೀಪುನಂಚಿನ ಮಾತ ಮಾತ ಕಲಾಭಿಮಾನಿಲು
ಖಂಡಿತ ಅಣ್ಣ, ಖಂಡಿತ.
ಅಂದ್
ಸೇರ್ದಿ ಯಾನ್ ಖಾಲಿ ಒಂಜಿ ಮಾಧ್ಯಮ ಅತ್ತೆ ಅವೇನು ಎದುರ್ಕೊನರೆ.
ಅತ್ ಅವೇ ಇರಗಿತ್ತ ಎಂಚ ಬಣ್ಣ ಮಿಥುನನ್ನ ನಮ್ಮ ಒಂಜಿ ಮಹಾಭಾರತ ನಡಪುನ ಗೊರಿಗೆ ಸಾರಥಿ ಇತ್ತೆಗೆ ಪೂರ ಇತ್ತೆ ರಾಣ ಸಾರಥಿ ಒಂಜಿ ಪನ್ಪಿನ ಬೋಡು ಅಂಚನೆ ಒಂಜಿ ನೆಕ್ಕೊಂಜಿ ಫಸ್ಟ್ ಹೆಜ್ಜೆ ದಿತಿ ನೀರು ಅಂಚನೆ ಬಕ್ಕೊಂಜಿ ಪ್ರತಿಯೊರಿ ಎರ್ಗ್ಲ ಇನಿ ಪೂರ ಜೋಕುಲು ಪ್ರತಿಯೊರಿ ಎರ್ಲ ಒಂಜಿ ಕಡೆ ತೂದು ಆರಂಸೆ ಒಂಜಿ ಪಿಲಿನಲಿಕೆಯನ್ನು ತೂವಲಿ ಬಂದಾಂಡ ಐಕ್ ಕಾರಣ ಒಂಜಿ ಇರ್ದಿ ನಾ ಹೆಜ್ಜೆ ಇಜ್ನ ಎಂಕುಲು ದುಂಬೆಂಚ ಬನ್ನ ಎಂಕುಲು ಪಿಲಿ ಬಂದಾಗ ಒಲ್ಪ ಬ್ಯಾಂಡ್ ಗೆಂಡಾಡೆ ಬಲ್ತೊಂ ಬಲ್ತೊಂ ಬೋಂದಿತ್ತ ಒಲ್ಪ ಪಿಲಿ ಬರ್ಪುಂಡು ಒಲ್ಪ ಪಿಲಿ ಬರ್ಪುಂಡು ಬಂದು ಇನಿ ಒಂಜೇ ಕಡೆ ಕುಲ್ಲುದು ಆ ಪ್ರೋಗ್ರಾಮ್ ಒಂಜಿ ತೂಪಿನಂಚಿನ ಒಂಜಿ ಉಂದಾತಂದು ಬೊಕ್ಕ ದಯಪಂಡ ನಮ್ಮ ಒಂಜಿ ಸಂಸ್ಕೃತಿನ ಬೆಳೆಸಿದಂಚಿನ ಕಾರ್ಯಕ್ರಮ ಮಲ್ತೊಂದುಲ್ಲಾರು.
ಖಂಡಿತ ಅಂದಪ್ಪ ಅಂದ ಅಂದ ಅಂದ.
ರಾಜಕೀಯ ಎಂಚಿನ ಒಪ್ಪಾಡು ಉಂದುಪ್ಪಾಡು ಪಕ್ಷ ಆಂಡ ಒಂಜಿ ಸಂಸ್ಕೃತಿಗೆ ನಮ್ಮ ಒಂಜಿ ಕಲೆನ್ ಬೆಲೆಪಾದು ಅವೇನು ಇಡೀ ಪಸರಿಸಿದ ಕೆಲಸ ಮಲ್ತಿದ್ದಾರೆ. ದಯಕ್ ನಿಜವಾದ ಯಾನಿರ ಒಂಜಿ ಮಲ್ಲ ಸೆಲ್ಯೂಟ್ ಮಲ್ಪ ಮಿತ್ತು ನನ್ನ ಈರ್ನ ಈ ಕಾರ್ಯ ಒಂದೇ ರೀತಿದು ಮುಂದುವರಿಯಡು. ಅವೇ ಅವತ್ತಂದ ಏತೋ ಜನ ಪಾಪದ ಕಲೆಗೆ ಐತ್ ಕಾಸು ಕಲೆಕ್ಷನ್ ಮಲ್ತದ ಐತ್ ಒಂಜಿ ಎಡ್ಡೆ ಬೇಲೆ ಮಲ್ತೊಂದುಲ್ಲಾರು. ಬೊಕ್ಕ ಪಿಲಿತ ಕಲೆಗ್ಲ ಒಂಜಿ ಕಲಾವಿದರ ಒಂಜಿ ಪ್ರೋತ್ಸಾಹ ಕೊರ್ಪುನ ಕೆಲಸ ಮಲ್ತೊಂದುಲ್ಲಾರು. ನಿಜವಾದ ಒಂಜಿ ಪ್ರಶಂಸನೀಯ ಕೆಲಸ ಮಿತ್ತು ನನ್ನ.
Thank you, thank you, thank you.
ಒಂದು ಸಾಮಾಜಿಕ ಕಾರ್ಯಕರ್ತೆ ಅದೇನ ಸೆಲ್ಯೂಟ್ ಇರಗೆ ಪಲಿ ಎಡ್ಡೆ ಕೆಲಸ.
Thank you Deepu.
ಸೊಲ್ಮರಣ್ಣ
ಓಕೆ.
ತುಲೆ ಎಂಕ್ ಯಾನ್ ಈ ಪೊರ್ತುಡು ಆಸಿಫ್ ಪನ್ಪುನಾರ್ ಒಂಜಿ ಎಮ್ಮೆ ಕೆರೆತಾರುಲ್ಲೇರು.
ದೀಪು ಬನ್ಲಕ. ಹ್ಞೂ
ಆರು ಸಾಧಾರಣ ಮಾತ ತಂಡದಕ್ಲೆಗ್ಲ ಪಿಲಿತ ಟೊಪ್ಪಿಗೆ ಬೋಡಾಯನಂಚಿನ ಶೀಟ್ ಕುರಿತ ಶೀಟ್ ಕನಪುನಾರು.
ಹ್ಞೂ ಹಾಂ ಹಾಂ ಹಾಂ
ಸಾಧಾರಣ 350 ಸಾಧಾರಣ ಒಂಜಿ ಶೀಟ್ 12 ಟೊಪ್ಪಿ ಬರ್ಪುಂಡು. ಅಂಚ 350 ಶೀಟ್ ಜಾಸ್ತಿ ಶೀಟ್ ಆರ್ ಕನಪೇರು ಪ್ರತಿ ವರ್ಷಲ.
ಅನ್ಪೇರ್. ಹಾಂ ಹಾಂ ಹ್ಞೂ
ಆರು ಸುಮಾರು ತಂಡದಕ್ಲೆಗ್ ಕೊರ್ಪೇರು ಈ ಶೀಟನ್ನು.
ಹ್ಞೂ
ಈ ವರ್ಷ ಅರೆಗೆ ಒಂಜಿ ಸಮಸ್ಯೆ ಆತನು.
ಹಾಂ
ಆರು ಶೀಟ್ ಪತ್ತೊಂಬನ್ನಾಗ ಅರೆಗ್ ಬೊಂಬೈಡ್ ಕಸ್ಟಮ್ಸ್ ದಕುಲು ಉಂತಾದ್ ಅವು ಈ ಆನಿಮಲ್ ಸ್ಕಿನ್ ಪಂಡದು ಐಟ್ ವೈರಸ್ ಬರ್ಪುಂಡು ಪಂಡ್ದು ಅರ್ನ ಇಡೀ ಲಾಟನ್ ಅವಲೇ ದೀತೇರು, ನನಲ ಅವಲೇ ನನಲ ಅವಲೆ ಆಂಡ ಮೂಲು ಕಮಿಟ್ಮೆಂಟ್ ಮಲ್ದೇರು ಮಾತೆರೆಗಿಲ್ಲ ಟೀಮ್ ದಕ್ಲೆ ಕೊರ್ಪಂದು ಆರ್ ಅರ್ನ ಸ್ವಂತ ಖರ್ಚಿಡು ಪಿರ 20 ಲಕ್ಷ ರೂಪಾಯಿ ಪಾಡ್ದು ಆರು ಶೀಟ್ ತರ್ಪಾದು ಮಾತ ತಂಡದಕ್ಲೆಗ್ಲ ಕೊಡ್ತೇರು.
ಹಾಂ ಆ ಅನ್ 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 ಹಾಂ ಓ ಹಾಂ ಅನ್ ಅನ್ ಅಯ್ಯೋ ಅಯ್ಯಯ್ಯೋ.
ಸಿ ಈತ್ ಪ್ರೀತಿ ಈತ್ ಒಂಜಿ ಕಲೆಗೋಸ್ಕರ ಅರೆಗ್ ದಾದ ಅಗತ್ಯ ಅರ್ನ ಆರೆಗ್ ಪಂತುಲು ಎನ್ನ ಶೀಟ್ ಪೂರಲು ಕಸ್ಟಮ್ಸ್ ಉಂಡು ಎಂಕ್ ದಾಲ ಮಲ್ಪೆರ ಆಪುಜಿ. ಆಂಡಲ ಕಲೆ ಕಲೆ ಒರಿಯೋಡು ಕಲಾವಿದರ್ನಕ್ಲೆಗ್ ಸಮಸ್ಯೆ ಆಯರ ಬಲ್ಲಿ ಬಂದು ಅರ್ನ ಸ್ವಂತ ಕಾಸುಡು ಯಾನ್ ಯಾನ್ ಒಂಜಿ ಎಂದಾನ್ ಖಂಡಿತವಲ್ಲ ಎನ್ನ ಈ ಪಿಲಿನಲ್ಲಿ ಕೆಡ್ಲ ಆಸಿಫ್ಗ್ ಆರ್ನ ಅರೆಗ್ ಕೈದು ನಷ್ಟ ಒಂದಿನ ಲೆಕ್ಕ ಇಂಕುಲು ಮಾತಿರ್ಲ ಅರ್ನೊಟ್ಟಿಗೆ ಗಟ್ಟಿಡಿ ಯಾನ್ ಅರೆಡ ಪಂತಿಜಾನ್ ಈ ವೇದಿಕೆದ ಮುಖಾಂತರ ಆ ಯೋಚನೆ ಉಂಟು ಅರೆಗ್ ನಷ್ಟ ಯಾರ ಬಲ್ಲಿ ಪಾಪ ಆರು ಊರಿಗೋಸ್ಕರ ಮಲ್ಪುನು
ಆ ಯೋಚನೆ ಉಂಟು. ಹಲೋ, ಖಂಡಿತ. ಹಲೋ, ನಮಸ್ತೆ ಅಣ್ಣ, ಪಲ್ಲೆ.
ಹಲೋ. ಎನ್ನ ಎಂಕೊಂಜಿ ಮಿಥುನ್ ಬಕ್ಕ ನವೀನ್ ಶೆಟ್ಟರ್ ಒಂಜಿ ಕ್ವಶನ್.
ಹಾಂ
ಎಂಕುಲು ಪಿಲಿ Pili Nalike ಮಲ್ಪನ ದುಂಬು ಏರ್ನಲ ದಾಲ ಐತಿಜಿ, ಪಿಲಿ ನಲಿಕೆ, ಪಿಲಿ ಗೊಬ್ಬು, ಪಿಲಿ ಪರ್ಬ, ಪಿಲಿ ಗರ್ವ ದಾಲ ಐತಿಜಿ.
ಹಾಂ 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 ಹಾಂ
ಖಾಲಿ ಸ್ಟಾರ್ಟ್ ಆಯ್ನಿ Pili Nalike ಆಯ್ಬಕ್ಕ ಅವು ಏತ್ ಇಂಪ್ಯಾಕ್ಟ್ ಆಂಡ್ ಮಿಥುನಣ್ಣ ಆ ವಿಷಯ ಮಾತೆರ್ಲ ಒಂಜಿ
ಓಕೆ.
ಅಂತ.
ಎಂಕಲೆ ಒಂಜಿ ಕಾಪಿ ಮಲ್ತಿಲೆ ಕಾಂಡ ತಮ್ಮ ಐತೆ.
ಇಜ್ಜಿಜ್ಜಪ್ಪ ಯಾನ್ ಯಾನವೇನು ಕಾಪಿಂದ ಪನ್ಪೂಜಿ ಎಂಕ್ ಸಮಾಧಾನ ಎಂಚಿನ ಪಂಡ ಇನ್ನು ಎಂಕ್ಲೇರ್ದಗೋಸ್ಕರ 4 ಜನ ಈ ಪಿಲಿತ ವೇಷನ್ ಒರಿಪಾಯರ ಅಕುಲ್ಲ ಪ್ರಯತ್ನ ಮಲ್ತೊಂದುಲಿರುತ್ತೆ.
ನಮ್ಮ ಕಾಪಿಯಿಂದ ಪನ್ಪಿನ ಅಗತ್ಯ ಇದೆ.
ಎಲ್ಲ ಮಿಥುನುಗು ದಾದಲ್ಲಾವು ಎಲ್ಲ ಉಪ್ಪೆ ಅಲ್ಲ ಎಲ್ಲ ಉಪ್ಪಂದುಪ್ಪೆ. ಆಂಡ ಈ ಪಿಲಿತ ವೇಷ, ಈ ಪಿಲಿತ ಸ್ಪರ್ಧೆ, ಈ Pili Nalike ಶಾಶ್ವತವಾದ ಒರಿಯುಂಡು.
ಅವು ಶಾಶ್ವತ
ನೇನು ಎದುರು ಪತ್ತೊಂಪೋಯರ ಮಿಥುನತ್ತ ನಡಲ ನಾನೊಂಜಿ 10 ಜನ ಉಲ್ಲೇರು ಪನ್ಪುರೇತ ಸಮಾಧಾನ ಉಂಡತ್ತೆ. ಐಡ್ದು ಮಲ್ಲ ಓಲೆಜ್ಜಿ ಯಾನವೇನು ನಮಾಯಿಕ್
ಸ್ವಲ್ಪ ಅದು ನಮ್ಮ ಅನ್ಬಿನಿ ನನಲಾತಾವಡು ನನಲಾತ ಕಡೆಟಾವಡು
ನನಲಾತಾವಾಡು ಊರೂರುಡು ಒಂಜೊಂಜಿ ಸ್ಪರ್ಧೆ ಆವಡು. ಆ ಸ್ಪರ್ಧೆ ಎಂಚ ಅವಡು ಪಂಡ ಕುಡ್ಲದಕ್ಲೆ ಲೆಪ್ಪೆರೆ ಬಲ್ಲಿ ಇತ್ತೆ ಕಾಪುಡ್ ಮಿನಿಯಾಂಡ ಕಾಪುದ ಕಲಾವಿದರ್ನಕ್ಲಿಗೆ ಅವಕಾಶ ಕೊರಡು, ಕಟೀಲ್ಡಾನಾಗ ಕಟೀಲ್ದ ಪಿಲಿತ ತಂಡದಕ್ಲಿಗೆ ಅವಕಾಶ ಕೊರಡು, ಬೆಳ್ತಂಗಡಿ ಅಂಡ ಧರ್ಮಸ್ಥಳದ ತಂಡದಕ್ಲಿಗೆ ಅವಕಾಶ ಕೊರಡು, ಪುತ್ತೂಡಾಂಡ ಪುತ್ತೂರ್ದ ತಂಡದಕ್ಲಿಗೆ ಅವಕಾಶ ಕೊರಡು, ಸುಳ್ಯಡಾಂಡ ಸುಳ್ಯದಕ್ಲಿಗೆ ಅವಕಾಶ ಕೊರಡು. ಇಂಚ ಊರೂರ್ದ ತಂಡದಕ್ಲಿಗೆ ಪರಾಕ್ತ ತಂಡದಕ್ಲಿಗೆ ಅವಕಾಶ ತಿಕ್ಕಂದಾಂಡ ಖಂಡಿತವಾದ್ಲ ಆ ಊರುಡು ಆ ಅಪ್ಪೆನ ಸೇರ್ವೆ ಶಾಶ್ವತವಾದ ಒರಿಯುಂಡು.
ಹೊಸ ಜವನೆರ್ಲ ಬರಪೇರಪ್ಪಾಗ ಹೊಸ ಜೋಕುಲು ಅಪ್ಪ ಹೊಸ ಹೊಸ ಕಲಾವಿದರ್ಲ ಬರ್ಪೇರು.
ಕಲಾವಿದರ್ಲ ಬರ್ಪೆ ಸೇವೆಲ ಒರಿಯುಂಡು. ಆ ಊರಿಗೆ ಎಡ್ಡೆ ಅಪ್ಪನು ಎನ್ನ ಉದ್ದೇಶ ಆತೆ. ಯಾನ್ ಕುಡ್ಲದ ನಮ್ಮ ಪಿಲಿತಲಿಕೆದ 10 ತಂಡ ಬೋದು ಪುತ್ತೂರು ನಲಿಪೆರಬಲ್ಲಿ ಐಕ್ಯಾನ್ ವಿರುದ್ಧ ಪುತ್ತೂರ್ದನೇ 10 ತಂಡ ಪುತ್ತೂರು ನಲಿಪುನಂಚಿನ ವ್ಯವಸ್ಥೆ ಅವರು, ಪುತ್ತೂರ್ದ ಅಪ್ಪೆನ ಸೇವೆ ಮಲ್ಪುನಂಚಿನ ಕೆಲಸ ಕಾರ್ಯ ಅವರು. ಅಪಗ ಊರುಗ್ಲೇ ಎಡ್ಡೆ ಆ ಸ್ಪರ್ಧೆಲ್ಲ ಒರಿಯುಂಡು.
ಆ ಕೆಲಸ ಎಲ್ಲ ಆತನ ಪುತ್ತೂರುಡೆ ರಡ್ಡು ಗಡ್ಡೆ ಒಂದು ಸಹಜರಾಯನ ಅಂಚನೆ ಶಕೋಕನಕಲ
ಅತ್ತ ಆ ಓಡು ಪಂಡ ಅಲ್ಪದ ತಂಡದಕ್ಕಲೇನೆ ಅವಕಾಶ ಕೊರಡು. ಮಂಜೇಶ್ವರಡು ಕುಡ್ಲದ ತಂಡದಕ್ಕಲು ಹೋದು ಮಂಜೇಶ್ವರನ ನಲ್ಪೆರ ಬಲ್ಲಿ ಮಂಜೇಶ್ವರದನೇ ಸ್ಥಳೀಯ ತಂಡದಕ್ಕಲೇನು ಪಿರ ಅಕ್ಲೆಗ್ ಒಂಜಿ ಜೀವ ಕೊರ್ಪುನಂಚಿನ ವ್ಯವಸ್ಥೆ ಅವನು, ಆ ಕಲೆಯನ್ನು ಒರಿಪವನಂಚಿನ ವ್ಯವಸ್ಥೆ ಅವನು.
ನಮ್ಮ ಹೆಚ್ಚ ನನ್ನ ಪೊರ್ತು ಒರಿದ್ದು ಜಿನಿತ ಈ ಒಂದು ಸಂಚಿಕೆಡು ಪಾತ್ರ ಖುಷಿದಾದ ಕನ್ನ 10 ವರ್ಷ ಒರಿದ್ದು ಏರ್ ಮತ್ತೆ ಸುರೂರು ದಿನಿ ಮಟ್ಟಲ್ಲ ಒಟ್ಟುಗೆಲ್ಲ ಅವು ಇರ್ನ ಇಡೀ ಕೂಟಪ್ಪರೆ ನಮ್ಮ ಟಿದ ಕೂಟಪ್ಪರೆ ಅವು ನಮ್ಮ ತೀರ್ಪುಗಾರರು ಪ್ರತಿಯೊಂದಿಲ್ಲ ತಾಂತ್ರಿಕ ವರ್ಗ ಹೆಚ್ಚಿನ ಕುಲು ಪ್ರತಿಯೊಲ್ಲ ಒಂದು ಕೂಡ ಒಂಜಿ ವಿಶೇಷ ಅಕೇರಿಗೆ ದಾದ ಪಂಡ್ರಬೇಕು ಅವರು.
ಇಲ್ಲ ದಾಲೆಜ್ಜಿ ಈ ಪೊರ್ತುಡು ಎಂಚಿನ ಪನೊಡೊಂದು ಎನ್ನ ಬಾಯಿಡಿ ಶಬ್ದ ಕಮ್ಮಿ ಆತನ ದಯಪಂಡ ಈ ಕಲೆರ್ದಗೋಸ್ಕರ ಎಂಕಂತೂ ಎನ್ನ ಎನ್ನ ವೈಯಕ್ತಿಕ ಜೀವನಗ್ಲ ಮಲ್ಲ ಮಟ್ಟದ ಒಂಜಿ ಸಾಕಾರ ಆತಂಡು. ಅವು ಪ್ರತಿಯೊಂಜಿ ವಿಚಾರ ಅಡ್ಲ ಈ ಕಲೆನ ಆರಾಧನೆ ಮಲ್ತು ನೆಡ್ದು ಆ ದೇವೆರ್ಲ ಏನನ್ನು ಒವ್ವೇ ರೀತಿದ ತೊಂದರೆ ಆವಂದಿನ ಲೆಕ್ಕ ಎಂಕ್ ರಕ್ಷಣೆ ಕೊಡ್ತೇರು. ಈ ಕಲೆಟ್ ಯಾನಂತೂ ಎನ್ನ ಜೀವದ ಕಡೆತ ಉಸಿರುಪ್ಪುನ ಮುಟ್ಟ ಈ ಕಲೆಕ್ ಒಂಜಿ ಕಿಂಚಿತ ಚುಕ್ಕಿ ಬರಂದಿನ ಲೆಕ್ಕ ಈ ಕಲೆನು ಒರಿಪಾವನಂಚಿನ ಕೆಲಸ ಕಾರ್ಯ ಮಲ್ಪೆ. ಈ ವರ್ಷದ 10ನೇ ವರ್ಷನ ನಿಖಲ್ನ ಈ ಕಲಾವಿದರ್ನಕುಲು ಕಲಾಭಿಮಾನಿಲು ಸೇರ್ದು ಈ 10ನೇ ವರ್ಷನ ಒಂಜಿ ಇತಿಹಾಸದ ಪುಟಟ್ ಜನಕುಲು ನೆನಪು ಮಲ್ಪುನ ಅಂಚಿನ ಒಂಜಿ ಕಾರ್ಯಕ್ರಮ ಅದು ಮೂಡ್ದು ಬರಡು ಆ ಮಂಗಳಾದೇವಿ ಅಪ್ಪೆಡಲ ಗೋಕರ್ಣನಾಥ ಕ್ಷೇತ್ರ ಎಲ್ಲ ಆ ತರೆಬಗ್ಗಾದ ಕಟೀಲ್ ಅಪ್ಪೆಡ್ಲ ಪೊಳಲಿ ರಾಜರಾಜೇಶ್ವರಿ ಅಪ್ಪೆಡ್ಲ ತರೆಬಗ್ಗಾದ್ ಬೆರಿ ತಗ್ಗಾದ್ ಉಡಲ್ ಜಿಂದಿದು ಆ ಪ್ರಾರ್ಥನೆಯನ್ನು ಮಲ್ತೊಂದು ನಿಕ್ಕಲಿಗೆ ಮಾತೆರೆಗ್ಲ ಪ್ರತಿ ಒರಿಯ ಕಲಾ ಕಲಾವಿದರೆಗ್ಲ ಕಲಾಭಿಮಾನಿಲೆಗ್ಲ ಮಾತೆರೆಗ್ಲ ಅಕ್ಲ ಮನಸ್ಸುಡುಪ್ಪುನಂಚಿನ ಪ್ರತಿಯೊಂಜಿ ಸಂಕಲ್ಪಲ ಈ ನವರಾತ್ರಿದ ಪರ್ವ ಕಾಲಡ್ ನಿಕ್ಲ ಪ್ರತಿಯೊಂಜಿ ಆಸೆಲ ಈಡೇರಿಸಡು. ಈ ತುಳುನಾಡು ಈ ಒಂಜಿ ಸಮೃದ್ಧಿದ ತುಳುನಾಡಾವಡು, ಈ ತುಳುನಾಡು ಈ ಒಂಜಿ ಏಕತೆದ ತುಳುನಾಡಾವದು, ಈ ತುಳುನಾಡು ಅಭಿವೃದ್ಧಿದ ತುಳುನಾಡು ಆವಡು ಪನ್ಪುನೆತ್ತ ಪಾತ್ರನ್ ಪನೊಂದು Pili Nalike ಕಾರ್ಯಕ್ರಮ 10 ವರ್ಷದಿಂಚ ನಿಕುಲು ಕೊರ್ತಿನಂಚಿನ ಪ್ರೋತ್ಸಾಹ ಎಂಕುಲು ಮಾತೆರ್ಲ ಇಂದೆತ್ತ ಋಣನ ಖಂಡಿತವಾದ್ಲ ಸಂದಾಯರ ಸಾಧ್ಯನ ಇಜ್ಜಿ ಪನ್ಪುನೆತ್ತ ಪಾತೆರನ್ ಪನೊಂದು ಪತ್ನೆ 1ನೇ ತಾರೀಕಿಗೆ ಮಾತೆರ್ಲ ಬಲೆ ಬೇಗನೆ ಬಲೆ ಓವಾಳ್ನ ಎಂಕ್ಲೆಡ್ದು ಲೋಪದೋಷ ಆದಿತ್ತಿಂದಾಂಡ ಎಲ್ಲಿಯ ಮೆಗ್ಗೆನ ಲೆಕ್ಕ ಇಲ್ಲದಾಯನ ಲೆಕ್ಕ ಅವೇನು ಮಾಪು ಮಲ್ಪಲೆ ಪನ್ಪುನೆತ್ತ ಪಾತೆರನ್ ಪನೊಂದು ಎಂಚಿನಲ್ಲ ಬದಲಾವಣೆ ಮಲ್ಪೋಡಿತ್ತಿಂದಾಂಡ ನಮ್ಮ ಟಿವಿದ ಕಚೇರಿಗೆ ಫೋನ್ ಮಲ್ಪಲೆ ಕಾರ್ಯಕ್ರಮ ಓವಾಳ್ನ ರೀತಿಯ Pili Nalike ಕಾರ್ಯಕ್ರಮ ಓವಾಳ್ನ ಬದಲಾವಣೆ ಮಲ್ಪೊಡಿತ್ತಿಂದಾಂಡ ಎಂಕ್ಲೆಗ್ ನೇರವಾದ ಸಂಪರ್ಕ ಮಲ್ಪಲೆ ನಿಕಲ ಅಭಿಪ್ರಾಯನ ನಿಕಲ ಸಲಹೆನ ಖಂಡಿತವಾದ್ಲ ಎಂಕುಲು ಸ್ವೀಕಾರ ಮಲ್ಪ ಪನ್ಪುನೆತ್ತ ಪಾತೆರನ್ ಪನೊಂದು ಎನ್ನ ರಡ್ಡು ಪಾತೆರಗ್ ವಿರಾಮದ ಚುಕ್ಕಿ ಕೊರ್ಪೆ. ಜೈ ಹಿಂದ್, ಜೈ ತುಳುನಾಡು.
ಮೊದಲೇ ನಮ್ಮ ಈ ಕಾರ್ಯಕ್ರಮದ ಭಿನ್ನತೆಗಳು ಚಿತನ Pili Nalike ಪ್ರತಿಷ್ಠಾನದ ಗುರುಕಾರ್ಲ ಚಿತನ ಮಿಥುನ್ ರೈಕಲಿಗೆ ನಿಕಲ ಮಾತಿರ ಪರವಾದ ಉಡಲಗಂತದ ಸೊಲ್ಮೆನ ಸಂದದ ಆಕಿರಿಗೆ ಒಂಜೇ ಪಾತ್ರೆ ಅಲಂಜಿ ಅಕ್ಟೋಬರ್ 1 ತಾರೀಕು ದಾನಿ ಪಿಲಿ ನಲಿಕೆದ ಪತ್ನೆ ಎಸಲ್ದ ಐಸ್ ರೋಡ್ ನಮ್ಮಲ್ಲ ಒಂದು ನಮ್ಮತ್ತು ನಮ್ಮ ಮಾತಿರ್ನಲ್ಲ ಪರ್ವ ಇದು ತುಳುನಾಡದ ಪರಂಪರೆ. ಆ ಪರಂಪರೆಗೆ ಎಂದೊಡಂದ್ರೆ ನಿಕಲ ಮಾತಿರ ಸಾಕಾರ ಬೋರ್ಡು ಪಂತ ಪನೊಂದು ಮಾತಿರೆಲ್ಲ ಮೋಕೆಡು ಲೆತ್ತೊಂದುಲೆ ಸೊಲ್ಮೆಲ್.